ಅಫಜಲಪುರದ ಮಣ್ಣೂರು ಗ್ರಾಮದ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದಲ್ಲಿ ಕಣ್ಣ ಮುಚ್ಚಾಲೆಯ ಆಟವಾಡುತ್ತಿರುವ ಮೇಲ್ವಿಚಾರಕ ಚನ್ನಪ್ಪ ಬಿರಾದಾರ್ ಈಗ ಸಿಕ್ಕಾಕೊಂಡಿದ್ದಾರೆ. ಎಸ್, ಸರ್ಕಾರಿ ವಸತಿ ನಿಲಯಗಳಿಗೆ ಮಕ್ಕಳಿಗಾಗಿ ಸರ್ಕಾರ ಕೊಡುವ ದವಸ ಧಾನ್ಯಗಳನ್ನ ಅದೇ ವಸತಿ ನಿಲಯದ ಮೇಲ್ವಿಚಾರಕ ಚನ್ನಪ್ಪ ಬಿರಾದಾರ್ ರವರು ಮಕ್ಕಳಿಂದಲೇ ಹೊರಸಾಗಿಸಿ ಕಾಳಸಂತೆಯಲ್ಲಿ ಮಾರಾಟ ಮಾಡುತ್ತಿರುವ ವಿಷಯ ಈಗ ಬಟಾ ಬಯಲಾಗಿದೆ. ಈ ಕುರಿತು ವಿಡಿಯೋಗಳು ಹೊರಬಂದಿದ್ದು, ಜೊತೆಗೆ ಜಯ ಕರ್ನಾಟಕ ಕನ್ನಡ ಪರ ವೇದಿಕೆಯವರು ಈ ಮೇಲ್ವಿಚಾರಕನನ್ನ ಅಮಾನತುಗೊಳಿಸಿ ಕಾನೂನಿನಡಿಯಲ್ಲಿ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕಾಗಿ ದೂರನ್ನ ಸಹ ನೀಡಿದ್ದಾರೆ. ಇದೀಗ ಸಮಾಜ ಕಲ್ಯಾಣ ಇಲಾಖೆಯ ಮಾನ್ಯ ಸಹಾಯಕ ನಿರ್ದೇಶಕರು ಈ ಕುರಿತು ಯಾವೆಲ್ಲ ಕ್ರಮ ಜರುಗಿಸುತ್ತಾರೆ ಎಂಬುದನ್ನ ಕಾದು ನೋಡಬೇಕಿದೆ.
ಏನ್ರಿ ಸರ, ಮನಿದಿತ್ತಂದು ಹೇಳ್ರಿ. ಏ, ಪಿಶಿ ಯಾರು ಕೊಟ್ಟು ಕಳ್ಸ್ಯಾರ ನಿನ್ ಕೈಯಾಗ? ಹಾಕೋರಲ್ಲ ಹೋರಿ. ಏ, ಹೇಳೋ ನೀ, ಅಂಜಬೇಡ, ಹೇಳಿ. ಏನು ಹೊಡಿತಾರೆ ನೋಡ್ತೇನೆ, ನಿನ್ ಕೈ ಹಚ್ತಾರೆ ಹೇಳು. ಯಾರು ಕೊಟ್ಟು ಕಳ್ಸ್ಯಾರ ಪಿಶಿ? ಏನು ಎಸ್ ಪಿಶಿ ಕೊಟ್ಟು ಕಳ್ಸ್ಯಾರ? ಇನ್ನೊಂದು ಪಿಶಿ ದೇವರಾಜನ ಕೈ ಕೊಟ್ಟಾರಲ್ಲ, ಆಯ್ತು.